ನಮಸ್ತೆ, ನಾನು ಚರಣ್‌ರಾಜ್_ಯಡಾಡಿ. ಸೋಮೇಶ್ವರ ಶತಕ ಸರಣಿ ಕಾರ್ಯಕ್ರಮದ 11ನೇ ದಿನಕ್ಕೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಮನುಷ್ಯ ತನ್ನ ಯೋಗ್ಯವಾದ ಪರಿಸರವನ್ನ ಹೇಗೆ ಹೊಂದಿರಬೇಕು, ತನ್ನ ಆಯ್ಕೆ ಅಥವಾ ಯೋಗ್ಯ ಪರಿಸರದ ಆಯ್ಕೆ ಹೇಗಿರಬೇಕು ಅನ್ನುವುದನ್ನ ಬಹಳ ವಿವೇಕದಿಂದ ಆತ ಯೋಚನೆ ಮಾಡಬೇಕು. ಅಪಾಯ ಇದ್ದಲ್ಲಿ ಆತ ಅಲ್ಲಿಂದ ದೂರ ಸರಿಯುವಂತಹದ್ದು, ತನ್ನ ಯೋಗ್ಯ ವಾತಾವರಣವನ್ನು ಸೃಷ್ಟಿಸಿಕೊಳ್ಳುವಂತಹದ್ದು, ತನ್ನ ಸೂಕ್ತ ವಾತಾವರಣವನ್ನು ನೋಡುವಂತಹದ್ದು, ಇದೆಲ್ಲ ಮನುಷ್ಯನಲ್ಲಿ ಸಹಜವಾಗಿ ಇರುವಂತಹ ಗುಣ. ಅಂತಹ ಗುಣಗಳಲ್ಲಿ ಅಪಾಯಕಾರಿ ಅಂಶಗಳನ್ನು ಕೂಡ ಆತ ಸೂಚಿಸ್ತಾ ಒಂದಿಷ್ಟು ಯೋಗ್ಯ ವಾತಾವರಣ ಅಥವಾ ಆರೋಗ್ಯಕರ ವಾತಾವರಣ ಹೇಗಿರಬೇಕು ಅಥವಾ ಮನುಷ್ಯನ ವಿವೇಕ ಹೇಗಿರಬೇಕು ಅನ್ನುವುದರ ಕುರಿತಾಗಿ ಒಂದು ಉತ್ತಮ ಶತಕ ಇಲ್ಲಿ ನಮ್ಮ ಕಣ್ಮುಂದೆ ಇದೆ. ಅದನ್ನ ಸುಮಧುರ ಗಾಯನದ ಮೂಲಕ ಕೇಳಿ ನಂತರ ಅದರ ಅರ್ಥವನ್ನ ತಿಳಿಯೋಣ.
ಫಲವತ್ತಿಲ್ಲದ ರಾಜ್ಯದಲ್ಲಿ ಪ್ರಭು ದಂಡಕ್ಕಾಸೆಗೈವಲ್ಲಿ ಬಲ್ ಪುಲಿಗಳ್ ಸಿಂಗಗಳಿಕ್ಕಿಯಲ್ ಪೆರವೆಣ್ಣಿರ್ದಲ್ಲಿ ಕುಗ್ರಾಮದೊಳ್ ಕೆಲವಂ ತೋರದೆ ದುಃಖಮಪ್ಪ ಕಡೆಯುಳ್ ಭೂತಂಗಳ ವಾಸದೊಳ್ ಸಲ್ಲೆ ಬಲ್ಲ ನಿಲೆ ಸಲ್ಲದೈ ಹರ ಹರ. ಶ್ರೀ ಚನ್ನ ಸೋಮೇಶ್ವರ, ಶ್ರೀ ಚನ್ನ ಸೋಮೇಶ್ವರ, ಶ್ರೀ ಚನ್ನ ಸೋಮೇಶ್ವರ.
11ನೇ ಶತಕದಲ್ಲಿ ಹೇಳುವ ಹಾಗೆ, ಫಲವತ್ತಿಲ್ಲದ ರಾಜ್ಯದಲ್ಲಿ ಪ್ರಭು ದಂಡಕ್ ಆಸೆಗೈವಲ್ಲಿ. ಬರಗಾಲ ಹೊಂದಿರತಕ್ಕಂತಹ ಅಥವಾ ಸರಿಯಾಗಿ ಬೆಳೆ ಬೆಳೆಯದೆ ಫಲವತ್ತು ಹೊಂದದೇ ಇರುವಂತಹ ಆ ರಾಜ್ಯದಲ್ಲಿ ರಾಜನಾದವನು ಪ್ರಜೆಗಳನ್ನ ದಂಡಕ್ಕಾಗಿ ಪೀಡಿಸುವುದರಲ್ಲಿ ಅರ್ಥವಿಲ್ಲ. ಅಂತಹ ರಾಜ್ಯವನ್ನ ಪ್ರಜೆಗಳು ಸಹಜವಾಗಿ ತೊರೆದು ಹೊರಟೋಗ್ತಾರೆ. ಪ್ರಸ್ತುತ ಸಮಾಜವನ್ನು ನಾವು ಗಮನ ಕೊಟ್ಟಾಗ ಇಂತಹ ಒಂದಿಷ್ಟು ಸನ್ನಿವೇಶಗಳನ್ನು ನಾವು ನೋಡಬಹುದು. ಅನ್ಯಾನ್ಯ ಕಾರಣಗಳಿಂದ ವ್ಯಕ್ತಿ ಅಥವಾ ಮನುಷ್ಯರು ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಹೊರಟೋಗ್ತಾರೆ, ದೂರ ಸರಿತಾರೆ, ವಲಸೆ ಹೋಗ್ತಾರೆ. ಆದರೆ ಇಲ್ಲಿ ಒಂದು ಕಾರಣವನ್ನ ಹೇಳ್ತಾನೆ ಕವಿ, ಫಲವತ್ತಿಲ್ಲದ ರಾಜ್ಯದಲ್ಲಿ, ಯಾವ ರಾಜ್ಯದಲ್ಲಿ ಸೂಕ್ತ ಫಲವತ್ತತೆ ಅಥವಾ ಪ್ರತಿಫಲ ಸಿಗದೇ ಇರತಕ್ಕಂತಹ ಬೆಳೆಗಳಲ್ಲಿರಬಹುದು, ತನ್ನ ಕಾರ್ಯಕ್ಕೆ ಸೂಕ್ತ ಪ್ರತಿಫಲ ಇಲ್ಲದೆ ಇರಬಹುದು, ಇಂತಹದನ್ನೆಲ್ಲವನ್ನ ಫಲವತ್ತು ಅಂತ ಹೇಳಿದ್ದಾರೆ. ಫಲವತ್ತಿಲ್ಲದ ರಾಜ್ಯದಲ್ಲಿ ಯಾವುದೇ ದುಡಿಮೆ ಅಥವಾ ಗಳಿಕೆ ಅನ್ನೋದು ಇರೋದಿಲ್ಲ ಅಥವಾ ಕಡಿಮೆ ಇರ್ತದೆ, ಕಷ್ಟದ ಪರಿಸ್ಥಿತಿಯಲ್ಲಿ ಇರ್ತದೆ. ಇಂತಹ ಕಷ್ಟದ ಸಂದರ್ಭದಲ್ಲಿಯೂ ಸಹ ರಾಜನಾದವನು ದಂಡವನ್ನ ವಿಧಿಸಿ ಅವರನ್ನ ಶೋಷಣೆ ಮಾಡಿದ್ರೆ ಯಾರು ತಾನೇ ಅಲ್ಲಿ ಮುಂದುವರಿಲಿಕ್ಕೆ ಇಚ್ಛೆ ಪಡ್ತಾರೆ? ಇದು ಆ ವ್ಯಕ್ತಿಗೆ ಸೂಕ್ತ ವಾತಾವರಣವಲ್ಲ. ಅಲ್ಲಿನಿಂದ ಆತ ಪಲಾಯನ ಮಾಡಲೇಬೇಕಾಗತ್ತೆ. ಪುಲಿ ಸಿಂಗಗಳ್, ಅತ್ಯಂತ ಬಲಿಷ್ಠವಾದಂತಹ ಬಲ್ ಪುಲಿಗಳ್ ಸಿಂಗಗಳ್ ಇಕ್ಕೆಯಲ್ಲಿ, ಇಲ್ಲಿ ಕಾಡು ಪ್ರಾಣಿಗಳು, ಕ್ರೂರ ಪ್ರಾಣಿಗಳು, ಮನುಷ್ಯನಿಗಿಂತ ಬಲಿಷ್ಠವಾಗಿರ್ತಕ್ಕಂತಹ ಅಂತಹ ಕ್ರೂರ ಪ್ರಾಣಿಗಳು ಇರುವ ಎಡೆಯಲ್ಲಿ ಮನುಷ್ಯ ವಾಸಕ್ಕೆ ಯೋಗ್ಯವಾದದ್ದಲ್ಲ ಅಲ್ಲಿ. ಅಂತಹ ಪ್ರದೇಶಗಳಿಂದ, ಅಂತಹ ವಾತಾವರಣದಿಂದ ಮನುಷ್ಯ ಸಹಜವಾಗಿ ದೂರ ಸರಿತಾನೆ. ಅದು ಆತನ ಯೋಗ್ಯ ಪ್ರದೇಶ ಅಲ್ಲ. ಇನ್ನು ಪೆರವೆಣ್ಣಿರ್ದಲ್ಲಿ ತನ್ನ ಹೆಣ್ಣು, ಹೆಂಡತಿ ಈಕೆಯನ್ನ ಹೊರತುಪಡಿಸಿ ಪೆರವೆಣ್ಣು, ಸಾಮಾನ್ಯವಾಗಿ ವೈಶ್ಯೆಯನ್ನ ಈ ಅರ್ಥದಲ್ಲಿ ಕವಿ ಬಳಸಿದ್ದಾನೆ. ಪೆರವೆಣ್ಣು ಇದ್ದಲ್ಲಿ ಯಾರು ಕೂಡ ಇರೋದಕ್ಕೆ ಇಚ್ಛೆ ಪಡೋದಿಲ್ಲ, ಅದು ಸೂಕ್ತ ವಾತಾವರಣ ಅಲ್ಲ. ಇನ್ನೂ ಸೂಕ್ಷ್ಮವಾಗಿ ಹೋಗ್ಬೇಕಂತ ಹೇಳಿದ್ರೆ, ಒಂಟಿಯಾಗಿ ಇರ್ತಕ್ಕಂತಹ ಒಂದು ಹೆಣ್ಣು ಅಥವಾ ತನ್ನ ಸಂಬಂಧಿ ಅಲ್ಲದ ಅಥವಾ ತನ್ನದಲ್ಲದ ಹೆಣ್ಣು ಇರ್ತಕ್ಕಂತಹ ಜಾಗದಲ್ಲಿ ಇರುವಂತಹದ್ದು ಉತ್ತಮ ವ್ಯಕ್ತಿತ್ವ ಅಲ್ಲ ಅನ್ನುವಂತಹದ್ದು ಇಲ್ಲಿ ಕವಿ ಸೂಕ್ಷ್ಮವಾಗಿ ಮಾರ್ಮಿಕವಾಗಿ ಹೇಳ್ತಕ್ಕಂಥ ಒಂದು ಅಂಶ. ಕುಗ್ರಾಮದೊಳ್, ಯಾವುದೇ ಬೆಳವಣಿಗೆ ಇಲ್ಲದ, ಇವತ್ತು ವಲಸೆ ಹೋಗೋದಕ್ಕೆ ಕಾರಣವೂ ಕೂಡ ಕುಗ್ರಾಮದಿಂದ ನಗರಕ್ಕೆ, ಹೀಗೆ ಅನ್ಯಾನ್ಯ ಕಾರಣಗಳಿಂದ ಹೋಗ್ತಾರೆ. ಕವಿ ಆವಾಗಲೇ ಹೇಳಿದ್ದಾನೆ ಇದನ್ನ, ಕುಗ್ರಾಮದೊಳ್. ಇಲ್ಲಿಯೂ ಕೂಡ ಸೂಕ್ತ ವಾತಾವರಣ ಇಲ್ಲ. ಹಾಗೆ ಗೆಲವಂ ತೋರದೆ ದುಃಖಮಪ್ಪ ಕಡೆಯೊಳ್, ಎಲ್ಲಿಯೂ ಕೂಡ ಸಂತೋಷ ಇಲ್ಲ, ಗೆಲುವು ಅನ್ನುವಂಥದ್ದು ಕಾಣೋದೇ ಇಲ್ಲ. ಪ್ರತಿ ಹಂತದಲ್ಲೂ ಪ್ರತಿ ಹೆಜ್ಜೆಯಲ್ಲೂ ಕೂಡ ದುಃಖವೇ ಕಾಣ್ತಾ ಇದೆ. ಅಲ್ಲಿ ಆ ವ್ಯಕ್ತಿ ಮುಂದುವರಿಯೋದಿಲ್ಲ. ಇನ್ನು ಮುಂದೆ ಹೇಳ್ತಾನೆ, ಭೂತಂಗಳ್ ಆವಾಸದೊಳ್, ಭೂತ ಪ್ರೇತ ಪಿಶಾಚಗಳಿರ್ತಕ್ಕಂತಹ ಒಂದು ಗಂಭೀರವಾದಂತಹ ಭಯಾನಕವಾದಂತಹ ಜಾಗದಲ್ಲಿ ವ್ಯಕ್ತಿಗಳು ಇರೋದಿಲ್ಲ. ಇಲ್ಲಿ ನಿಲ್ಲೋದು ಸರಿಯಲ್ಲ. ಸಲ್ಲೆ ಬಲ್ಲರ್ ನಿಲೆ ಸಲ್ಲದೈ, ಇಲ್ಲಿ ತಿಳಿದವರು, ಈ ಎಲ್ಲಾ ಅಂಶಗಳನ್ನ ತಿಳಿದವರು ಎಂದಿಗೂ ಕೂಡ ಇಲ್ಲಿ ನಿಲ್ಲೋದಿಲ್ಲ. ಹರಹರ ಶ್ರೀ ಚನ್ನಸೋಮೇಶ್ವರ. ಕವಿ ಅತ್ಯಂತ ಸೂಕ್ಷ್ಮವಾಗಿ ಕೆಲವು ಅಂಶಗಳನ್ನ ಮನಮುಟ್ಟುವ ಹಾಗೆ ಹೇಳಿರ್ತಕ್ಕಂಥದ್ದು ಈ ಶತಕದಲ್ಲಿ. ಈ ಶತಕದ ಸರಣಿಗಳನ್ನ ಕೇಳ್ತಾ ಕೇಳ್ತಾ ನಾವ್ಯಾರಾದ್ರೂ ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರ್ತು ಹೋದ್ರೆ ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗೋಣ, ನಮ್ಮ ಗೆಳೆಯರ ಜೊತೆ ಹಂಚಿಕೊಳ್ಳೋಣ. ಇನ್ನು ಮುಂದಿನ ವಿಡಿಯೋಗಳನ್ನ ತಾವಾಗಿಯೇ ಅತ್ಯಂತ ವೇಗವಾಗಿ ಪಡೆಯುವಂತಹ ಉತ್ತಮ ಕಾರ್ಯಗಳನ್ನ ಮಾಡೋಣ. ಎಲ್ಲರಿಗೂ ಧನ್ಯವಾದಗಳು.